ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ರಿಜಿಸ್ಟರ್ಡ್ ದಾವಣಗೆರೆ ಜಿಲ್ಲೆ ಜಗಳೂರು ಶಾಖೆಯ ಪೌರ ನೌಕರರ ಸಂಘದ ವತಿಯಿಂದ ಜಗಳೂರು ಪಟ್ಟಣದ ಪಟ್ಟಣ ಪಂಚಾಯತಿ ಮುಂಭಾಗದಲ್ಲಿ ವಿವಿಧ ಬೇಡಿಕೆಗಳನ್ನು ಉದ್ದೇಶಿಸಿ ಅನಿರ್ದಿಷ್ಟ ಅವಧಿ ಮುಷ್ಕರ ಹಮ್ಮಿಕೊಳ್ಳಲಾಯಿತು. ಅನಿರ್ದಿಷ್ಟ ಅವಧಿ ಮುಷ್ಕರ ಉದ್ದೇಶವೇನೆಂದರೆ, ಪೌರ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರೆಂದು ಘೋಷಿಸುವುದು, ಸರ್ಕಾರಿ ನೌಕರರಿಗೆ ದೊರಕುತ್ತಿರುವ ಸವಲತ್ತುಗಳಾದ ಕೆಜೆಡಿ, ಜಿಪಿಎಫ್, ಜ್ಯೋತಿ ಸಂಜೀವಿನಿ ಹಾಗೂ ರಾಜ್ಯದಾದ್ಯಂತ ನಗರ ಸಂಸ್ಥೆಗಳಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೊರಗುತ್ತಿಗೆ ಆಧಾರದ ಮೇಲೆ ದುಡಿಯುತ್ತಿರುವ ವಾಟರ್ ಮ್ಯಾನ್, ಕಂಪ್ಯೂಟರ್ ಆಪರೇಟರ್, ವಾಹನ ಚಾಲಕರು, ಬೀದಿ ನಿರ್ವಹಣೆ ಕಾರ್ಮಿಕರು, ಲೋಡ್ಸ್, ಕ್ಲೀನರ್ಸ್, ಹೆಲ್ಪರ್ಸ್ ಇನ್ನು ಅನೇಕ ವೃಂದದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರನ್ನು ಗುತ್ತಿಗೆ ಪದ್ಧತಿಯನ್ನು ಮುಕ್ತಗೊಳಿಸಬೇಕೆಂದು ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಗಳೂರು ಶಾಖೆಯ ಪೌರ ನೌಕರರ ಸಂಘದ ಅಧ್ಯಕ್ಷರಾದ ಚಿನ್ನಪ್ಪ, ಕಾರ್ಯದರ್ಶಿಗಳಾದ ಅಣ್ಣಪ್ಪ, ಗೌರವ ಅಧ್ಯಕ್ಷರಾದ ಬಸವರಾಜಪ್ಪ, ನೂರುಲ್ಲಾ ಶರೀಫ್, ರಾಜ್ಯ ಪರಿಷತ್ ಸದಸ್ಯರಾದ ಆರ್ ನಾಗರಾಜ್, ಉಪಾಧ್ಯಕ್ಷರಾದ ತಿಪ್ಪೇಸ್ವಾಮಿ, ಖಜಾಂಚಿಗಳಾದ ಸೋಮಶೇಖರ್, ಆರೋಗ್ಯ ನಿರೀಕ್ಷಕರಾದ ಪ್ರಶಾಂತ್, ಕಾನೂನು ಸಲಹೆಗಾರರಾದ ಬಿಎಚ್ಎಂ ನಾಯಕ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಳ್ಳಿ ಪೂಜಾರ್ ಸಿದ್ದಪ್ಪರವರು ಪೌರ ಕಾರ್ಮಿಕರ ನೌಕರರ ಸಂಘದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಬೆಂಬಲ ವ್ಯಕ್ತಪಡಿಸಿ ಮಾತನಾಡಿದರು.
ಈ ದಿನ ಜಗಳೂರು ಪಟ್ಟಣದಲ್ಲಿ ಏನ್ ನಿನ್ನೆಯಿಂದಲೂ ಕೂಡ ನಮ್ಮ ಜಗಳೂರು ಪಟ್ಟಣದ ಪೌರ ಕಾರ್ಮಿಕರ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಬೆಂಬಲಿಸಲಿಕ್ಕೆ ನಮ್ಮ ಜಗಳೂರು ತಾಲೂಕಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯಿಂದ ನಾವು ಸಂತೋಷವಾಗಿ ಬಂದು ಭಾಗವಹಿಸಿ ಅವರಿಗೆ ಬೆಂಬಲಿಸಲಿಕ್ಕೆ ನಾವು ಖುಷಿಯಾಗುತ್ತೆ. ಯಾಕಂದ್ರೆ ಪೌರ ಕಾರ್ಮಿಕರಿದ್ದರೆ ನಗರ, ನಗರ ಇದ್ದರೆ ಪೌರ ಕಾರ್ಮಿಕರಿಂದ ಎ- ಆ, ಸಮಸ್ಯೆಯನ್ನು ಸರ್ಕಾರ ಮನಗಬೇಕು. ಯಾಕಂದ್ರೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ತಾವು ಹೇಳಿದ ಸೇವೆ ಮಾಡ್ತಾ ಅವರು ಮಾಡ್ತಕ್ಕಂಥ ಕಾಯಕ ನೋಡಿದ್ರೆ ತಮಗೆ ಏನಾಗುತ್ತೆ ಇಲ್ಲ ಗೊತ್ತಿಲ್ಲ, ನಮಗೆ ನೋವಾಗುತ್ತೆ. ಅವರು ಮಾಡೋ ಕಾಯಕಕ್ಕೆ ಇವರು ಸ್ಟ್ರೈಕ್ ಮಾಡೋದು, ಅನಿರ್ದಿಷ್ಟ ಅವಧಿ ಉಪವಾಸ ಸತ್ಯಾಗ್ರಹ ಈ ತರ ಮಾಡ್ಲಿಕ್ಕೆ ಮಾಡೋ ನೋಡ್ಲಿಕ್ಕೆ ನೀವು ಮನ್ಸಾದ್ರೆ ಹೇಗ್ ಬರುತ್ತೆ ಅಂತ ನಮ್ಮ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಳ್ತಿದ್ದೀನಿ. ಸರ್ಕಾರದವ್ರಿಗೆ ನಾವು ಹೇಳೋದಿಷ್ಟೇ, ಇವರ ಮನವಿಗೆ ಸ್ಪಂದಿಸಿ ಅಂದು ಇಂದು ಅನ್ಬಾರ್ದು, ಇವತ್ತು ಐದು ಗಂಟೆ ಒಳಗಾಗಿನೇ ಇವರ ಬೇಡಿಕೆಗಳಿಗೆ ನೀವು ಸ್ಪಂದಿಸಲೇಬೇಕು. ಇಲ್ಲಂದ್ರೆ ರಾಜ್ಯದ ಎಲ್ಲ ಸಂಘಟನೆಗಳು ಸೇರಿ ಇವರಿಗೆ ಬೆಂಬಲ ಕೊ- ಕೊಡೋದ್ರ ಮುಖಾಂತರ ಇವರ ಬೇಡಿಕೆಯ ಈಡವರೆಗೆ ಈಡೇರುವವರೆಗೂ ಕೂಡ ನಾವು ಎಲ್ಲ ದಲಿತ ಸಂಘಟನೆಯಿಂದ ಇರ್ಬೋದು, ಎಲ್ಲ ಪ್ರಗತಿಪರ ಸಂಘಟನೆ ಕೂಡ ಇವರಿಗೆ ಬೆಂಬಲ ಸೂಚನೆ ಮುಖಾಂತರ ಸರ್ಕಾರಕ್ಕೆ ಚಾಟಿ ಬೀರಿಸುವಂತ ಕೆಲಸ ನಾವು ಮಾಡ್ತೀವಿ ಅಂತಕ್ಕಂಥ ಮಾತು ನಾವು ಭರವಸೆ ಹೇಳ್ತಾ, ಈ ಪೌರ ಕಾರ್ಮಿಕರಿಗೆ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಮಾಡ್ತಾ ಬಂದರೆ ಹಲವರಿಗೆ ನೇರ ಪಾವತಿ ಮಾಡಲಿಕ್ಕೆ ಯೋಗ್ಯತೆ ಇರ್ತಕ್ಕಂಥ ಸರ್ಕಾರ ಅಂತಕ್ಕಂಥ ಮಾತು ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ. ಯಾಕಂದ್ರೆ ಇವರು ಮಾಡೋ ಸೇವೆ ಗುರುತಿಸಿ ಇವತ್ತು ಐದು ಗಂಟೆ ಒಳಗಾಗಿನೇ ಮಾನ್ಯ ಮುಖ್ಯಮಂತ್ರಿ ಈ ಇಲಾಖೆ ಸಂಬಂಧಪಟ್ಟಂತಕ್ಕಂಥ ಅಧಿಕಾರಿಗಳು ನಾವು ಮ- ನಾವು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಿದ್ದೀವಿ. ಇವತ್ತೇ ಅವರ ಬೇಡಿಕೆಗಳು ಈಡೇರಿಸಬೇಕು. ಇವರ ಅನಿರ್ದಿಷ್ಟ ಅವಧಿ ಏನು ಮುಂದಿನ ನಡೀತಿದೆಯೋ ಈ ಅವಧಿಗೆ ಅವರಿಗೆ ಜಯವಾಗಲಿ.
ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು ಈಡೇರುವವರೆಗೂ, ಈಡೇರುವವರೆಗೂ. ಬಲ ಭಾರತ್ ಮಾತಾಕ್ಕೆ, ಬಲ ಭಾರತ್ ಮಾತಾಕ್ಕೆ! ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ.